ನಾವು 45 ಇಯರ್ಸ್ಗಿಂತ ಬಿಲೋ ಇತ್ತಂದ್ರೆ ಎವ್ರಿ 5 ಇಯರ್ಸ್ ಮಾಡ್ತೀವಿ.
5 years.
All employees, this is one, let me complete.
Sir, sir, sir,
After 45 years, every 3 years ಮಾಡ್ತೀವಿ. ಆಮೇಲೆ ರೆಗ್ಯುಲರ್ ಆಗಿ ಎಂಪ್ಲಾಯೀಸ್ ಯಾವುದೇ ಪ್ರಾಬ್ಲಮ್ ಇದ್ರೆ ನಮ್ಮ ಆಸ್ಪತ್ರೆಗೆ ಬರ್ತಾರೆ. ಬಂದ ತಕ್ಷಣ ಅವ್ರಿಗೆ ಏನೇ ರೋಗ ಇದೆ ಅದನ್ನೆಲ್ಲ ನಾವು ತಪಾಸ್ ಮಾಡ್ತೀವಿ. ರೆಗ್ಯುಲರ್ ಆಗಿ ಎಲ್ಲರೂ ಬರ್ತಾರೆ ಎಲ್ಲ.
ಅವ್ರು ಬರೋದ್ ಬೇರೆ, ನೀವು ಚೆಕಪ್ ಮಾಡಿಸೋದು ಬೇರೆ.
ಆಮೇಲೆ ಹೆಲ್ತ್ ಅವೇರ್ನೆಸ್ ಪ್ರೋಗ್ರಾಮ್ಸ್ ಮತ್ತೆ ಇದನ್ನೆಲ್ಲ ಕೊಡ್ತಾ ಇರ್ತೀವಿ. ರೆಗ್ಯುಲರ್ ಎಲ್ಲ ಶಾಪ್ ಟಾಪ್ ಕೊಡ್ತಾ ಇರ್ತೀವಿ.
ವಿನೋ, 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 ವಿನೋ.
ಬರೀ ನೀವಷ್ಟೇ ಹೇಳ್ತಾ ಇದ್ದೀರಾ, ಅಲ್ಲಿ ಕೆಲಸ ಯಾರು ಹೇಳ್ತಾ ಇಲ್ಲ.
ಏ, ವಿಘ್ನೇಶ್, ಮೇಡಮ್ ಮಾಡಿ.
ಗೊತ್ತಾಯ್ತಾ? ಆಂತರಿಕ ದೂರು ಸಮಿತಿ ಅಂದ್ರೆ ಅವ್ರಿಗೆ ಯಾರಿಗೂ ಗೊತ್ತಿಲ್ಲ, ಅಧ್ಯಕ್ಷರು ಗೊತ್ತಿಲ್ಲ, ಬಟ್ ಇಲ್ಲಿ ಪೇಪರ್ ಮೇಲೆ ಮಾತ್ರ ಇದೆ ಅಂತ ಹೇಳ್ತಾ ಇದ್ದಾರೆ. ಈಗ ಆರೋಗ್ಯ ತಪಾಸಣೆ ಆಗ್ಬೇಕು, ಎಸ್ಪೆಷಲಿ ಹೆಣ್ಣು ಮಕ್ಕಳು ತಪಾಸಣೆ ಕಂಪಲ್ಸರಿ ನಡಿಬೇಕು. ನೀವು ಹೇಳ್ತೀರಾ ಮಾಡ್ತಾರೆ, ಆಸ್ಪತ್ರೆಗೆ ಬರ್ತಾರೆ, 5 ವರ್ಷಕ್ಕೊಮ್ಮೆ ಮಾಡ್ತೀರಾ, 6 ವರ್ಷಕ್ಕೊಮ್ಮೆ ಮಾಡ್ತೀರಾ, ಆ ಥರ ಬರೋದಿಲ್ಲ ತಮ್ಮ. ಆಮೇಲೆ ಇಲ್ಲಿ ಇವ್ರು ಏನ್ ಹೇಳ್ತಾ ಇದಾರೆ, ನಾವು ನಾರ್ಮಲ್ ಚೆಕಪ್ ಮಾಡ್ತಾರೆ. ನಾರ್ಮಲ್ ಚೆಕಪ್ ಅಂದ್ರೆ ಏನು, ಬ್ಲಡ್ ಚೆಕಪ್ ಅಂದ್ರೆ ಏನು, ಸ್ತ್ರೀ ರೋಗ ಚೆಕಪ್ ಅಂದ್ರೆ ಏನು ನಂಗೆ ಗೊತ್ತಾಗ್ಲಿಲ್ಲ. ವೆನ್ ಯಾವುದೇ ಒಂದು ಹೆಣ್ಣು ಮಗಳನ್ನ ನೀವು ಚೆಕಪ್ ಮಾಡ್ಬೇಕಂತಂದ್ರೆ ಎಲ್ಲಾ ಚೆಕಪ್ ಬರುತ್ತೆ.
ಅದೇ ಸರ್, ಎಲ್ಲ ಸ್ಕ್ರೀನಿಂಗ್ ಮಾಡ್ತಾ ಇರ್ತೀವಿ. ಕ್ಯಾನ್ಸರ್ ಎಲ್ಲ, ಕ್ಯಾನ್ಸರ್, ಬ್ರೆಸ್ಟ್ ಕ್ಯಾನ್ಸರ್, ಕ್ಯಾನ್ಸರ್ ಸ್ಕ್ರೀನಿಂಗ್ ಎಲ್ಲ ಮಾಡ್ತಾ ಇರ್ತೀವಿ.
ಮತ್ತೆ? ಆಯ್ತಪ್ಪ, ಒಂದ್ ನಿಮಿಷ ಇರಪ್ಪ. ನಿಮ್ಗೆಲ್ಲ ಬ್ರೆಸ್ಟ್ ಕ್ಯಾನ್ಸರ್ಸ್, ಯುಟ್ರಸ್ ಕ್ಯಾನ್ಸರ್ ತಪಾಸಣೆ ಎಲ್ಲ ಮಾಡಿದ್ದಾರೆ. ಎಷ್ಟು ವರ್ಷ? 5 ವರ್ಷದೊಳಗೆ ಒಮ್ಮೆ ಮಾಡಿದ್ದಾರೆ ನಮ್ಮ ಇವರು. ಸಿಂಪ್ಟಮ್ಸ್ ಅಲ್ಲವ. ಇವತ್ತು ಎಸ್ಪೆಷಲಿ ನೀವು ಮೈನಿಂಗ್ ಅಲ್ಲೆಲ್ಲ ಕೆಲಸ ಮಾಡ್ಬೇಕಾದ್ರೆ ಮೈನಿಂಗ್ ಹಜಾರ್ಡ್ಸ್ ಹೆಲ್ತ್, ಮೈನಿಂಗ್ ಇಂದಾನೆ ಹೆಲ್ತ್ ಹಜಾರ್ಡ್ಸ್ ಇದಾವೆ. ಅದಕ್ಕಾಗಿ ಯಾವುದೇ ಮೈನಿಂಗ್ ಇದ್ರೆ ಕಂಪಲ್ಸರಿ ಹೆಲ್ತ್ ಇಂಥದೇ ನಡಿಬೇಕು ಅನ್ನೋದನ್ನು ಸಹ ಆರೋಗ್ಯ ನಿಮ್ಮ ಲೇಬರ್ ಆಕ್ಟ್ ಪ್ರಕಾರ ಆರೋಗ್ಯ ಇಲಾಖೆಯಲ್ಲಿ ನಿಮಗೆ ಕೊಟ್ಟಿರ್ತಾರೆ. ತಗೊಳ್ಳಿ, ಎಲ್ಲ ಕ್ಲಾಸ್ ತಗೊಳ್ಳಿ ನೀವು.
ನೀವು ಮಾತಾಡೋಕೆ ಕೇಳ್ತಿರ್ತೀನಿ.
ಆಮೇಲೆ ಶೌಚಾಲಯಗಳಿಲ್ಲ, ಹೌದಾ ನಿಜಾನ? ಹಾ?
100 ಜನ ಮಹಿಳೆಯರು ಕೆಲಸ ಮಾಡಲು ಒಂದೇ ಶೌಚಾಲಯ ಇರಬೇಕಾ?
ಅದಕ್ಕೆ ಇವ್ರು MD ಉತ್ತರ ಕೊಡ್ಬೇಕು.
100 ಜನ ಮಹಿಳೆಯರು ಕೆಲಸ ಮಾಡಲು ಒಂದೇ ಶೌಚಾಲಯ ಇರಬೇಕಾ? ರೂಲ್ಸ್ ಇದೆಯಾ?
ರೂಲ್ಸ್ ಇಲ್ಲ.
ಮತ್ತೆ ನಾವು ಎರಡು ಲೆಟರ್ ಕೊಟ್ಟಿದ್ವಿ.
ಎಲ್ಲಿ ವರ್ಕ್ ಮಾಡ್ತಿರೋದು?
Engineering department.
Engineers ಅಲ್ಲಿ ನನಗೆ ಗೊತ್ತಿರೋಂಗೆ ಎರಡು ಟಾಯ್ಲೆಟ್ಸ್ ಸ್ಪೆಷಲಿ ರಿಸರ್ವ್ ಫಾರ್
ಒಂದಿದೆ.
ಹೆಣ್ಣು ಮಕ್ಕಳಿಗೆ ರಿಸರ್ವ್ ಎರಡು ಟಾಯ್ಲೆಟ್ ನಿಮ್ಮ ಬ್ಲಾಕ್ ಅಲ್ಲಿ ಇದೆ ಅಂತ ಹೇಳ್ತಾರೆ. ನಿಮಗೋಸ್ಕರ ಆ ಕೆಲಸ, ಅಲ್ಲಿ ಕೆಲಸ ಮಾಡೋರಿಗೆ ಮಾತ್ರ ಅಂತ. ಹೌದೇನವ?
ಮೇಡಮ್, ಇದೆ, ಎರಡು ಶೌಚಾಲಯಗಳಿದಾವೆ ಇಂಜಿನಿಯರ್ ಡಿಪಾರ್ಟ್ಮೆಂಟ್ ಎದುರುಗಡೆ. ಒಂದ್ಸಲ ಬಂದ್ರೆ ಗ್ರೂಪ್ ಅಲ್ಲಿ ಮಿನಿಮಮ್ 50 ಮೆಂಬರ್ಸ್ ಲೇಡೀಸ್ ಒಂದೇ ಟೈಮ್ ಬರ್ತಾರೆ ವರ್ಕ್ ಸ್ಪಾಟ್. ಅದನ್ನ ಅದು ಕಂಪ್ಲೇಂಟ್ ಮಾಡ್ತಾ ಇದ್ದಾರೆ.
ಹೌದಾ?
ಸೂಪರ್ ಬಿಡಪ್ಪ ನೀನು. ಚಪ್ಪಾಳೆ ಹೊಡಿಬೇಕು ಅವ್ರಿಗೆ. ಅಲ್ಲಪ್ಪ, ನೀವು ಹೆಣ್ಮಕ್ಳಿಗೆ ನೋಡಿ, ಶೌಚಾಲಯ ಇಲ್ಲ ಅಂತ ಮಹಿಳಾ ಆಯೋಗಕ್ಕೆ ಬರೆಯೋದಿಲ್ಲ. ನಿಜವಾಗ್ಲೂ ತೊಂದರೆ ಇದ್ರೆ ಮಾತ್ರ. ಯಾವಾಗ ಬರೀತಾರೆ ಗೊತ್ತೇನಪ್ಪ ನಿಮ್ಗೆ? ಗಂಡ ಸತ್ತೋಗ್ಬಿಟ್ಟಿರ್ತಾನೆ, ಕಾಂಪನ್ಸೇಷನ್ ಸಿಕ್ಕಿರಲ್ಲ, ಜೀವನ ಯಾತನೆ ಇರುತ್ತೆ, ಅಂತವ್ರು ಬರ್ತಾರೆ. ಯಾವಾಗ ಶೌಚಾಲಯ ಇಲ್ಲ ಅಂತ ಅವ್ರು ನಿಜವಾಗ್ಲೂ ಸಮಸ್ಯೆ ಇದ್ದಾಗ ಮಾತ್ರ ಆಯೋಗಕ್ಕೆ ನನ್ನ ಪತ್ರ ಬರುತ್ತೆ. ನೀನ್ ಹೇಳ್ಬೇಡ 15 ಜನ ಬಂದ್ಬಿಡ್ತಾರೆ ಬಾತ್ರೂಮ್ ಬೀಗ ಹಾಕ್ಬಿಡ್ತೀನಿ ಅಂತ. ಏನ್ ಮಾತಾಡ್ತೀಯ ತಮ್ಮ? ನೀನು ಒಬ್ಬ ಗಂಡಸ್ ಮಗ, ನಿನ್ಗೂ ಹೆಂಡತಿ ಇದ್ದಾಳೆ, ಮಕ್ಕಳಿದ್ದಾರೆ, ಕೆಲಸ ಮಾಡೋ ಕಡೆ ಅವರು ಒಂದಿನ ಹೋಗ್ಬೇಕಾಗತ್ತೆ. ನೀವು being a man, responsible man, don't like that. ಶೌಚಾಲಯ ದೊಡ್ಡ ಡೀಲ್ ಅಲ್ಲಪ್ಪ. ಯಾವ್ದು ನಾವು ಪಾಲಿಸಿ ಮೇಕಿಂಗ್ ಮಾಡ್ಕೊಂಡ್ಬಂದು ಶೌಚಾಲಯ ಕೂಡ ಅವಶ್ಯಕತೆ ಇಲ್ಲ. Wherever it is necessary, get it done immediately. They should not face problem with the especially toilet, ಕುಡಿಯೋ ನೀರು, ಇವೆರಡು ಸಮಸ್ಯೆನೇ ಆಗ್ಕೂಡ್ದು. These are the basic amenities. ಇದು ಮೂಲಭೂತ ಸೌಕರ್ಯ. ಯಾಕ್ರಿ ಒಬ್ರಲ್ಲ ಇಲ್ಲಿ 200-300 ಜನ ಹೆಣ್ಮಕ್ಳಿದ್ದಾರೆ. ಒಬ್ರು ಹೇಳಿದ್ರೆ ಸುಳ್ಳು, ಇನ್ನೊಂದ್ಸಲ ನೀವು ಎದುರೋದಿಲ್ಲ ಮಾತಾಡಕ್ಕೆ. Only if you are responsible, then you should get up and speak. First of all, if you are not connected to this meeting, please don't be here.
Hello,
ಈಗ ನಿಮ್ಗೆ ಶೌಚಾಲಯ ಎಷ್ಟು ತೊಂದರೆ ಆಗ್ತಾ ಇದೆಯವ
ಅದರಲ್ಲಿ ಅಟ್ಯಾಚ್ಡ್ ಇದೆ.
ಹೇಳುವ? ಹಾ, ಗಂಡ್ ಮಕ್ಳಿಗೂ ಹೆಣ್ಮಕ್ಳಿಗೂ. ಹಾ ಹಾ,
ನಾವು ಮುಂದೆನೆ ಪಾಸ್ ಆಗಬೇಕು. ಅವ್ರ ಡೋರ್ ಒಂದೊಂದ್ಸರಿ ಓಪನ್ ಇರುತ್ತೆ. ಆಮೇಲೆ ಸ್ಯಾನಿಟರಿ ಪ್ಯಾಡ್ಸ್ ಡಿಸ್ಪೋಸಲ್ಗೆ, ಸ್ಯಾನಿಟರಿ ಪ್ಯಾಡ್ ಡಿಸ್ಪೋಸಲ್ಗೆ,
ಹೇಳಮ್ಮ. ಆನ್ ಇಲ್ಲ ಅನ್ಸುತ್ತೆ ಮೈಕ್.
ಸ್ಯಾನಿಟರಿ ಪ್ಯಾಡ್ ಡಿಸ್ಪೋಸಲ್ machines ಬರ್ತಾವಲ್ಲ ಮೇಡಮ್, ಅದ್ರ ಬಗ್ಗೆ ಯಾರಿಗೂ ಅವೇರ್ನೆಸ್ ಇಲ್ಲ.
ಬಟ್ ಇದೆ ಅಲ್ಲ ಅಲ್ಲ, ಸ್ಯಾನಿಟರಿ ಪ್ಯಾಡ್ಸ್ ಡಿಸ್ಪೋಸಲ್ machine ಇದೆಯಾ?
ನಮ್ಗೆ ಇಲ್ಲ ಇಲ್ಲ ಇಲ್ಲ, ನಾನು ನನ್ನ ರಿಕ್ವೆಸ್ಟ್ ಡಸ್ಟ್ಬಿನ್ ಕೂಡ ಇಲ್ಲ. ಕೆಲವೊಂದ್ಸರಿ
ಅದನ್ನ ಹಾಕ್ಲಿಕ್ಕೆ ಡಸ್ಟ್ಬಿನ್ ಇಲ್ಲ.
ಅಂದ್ರೆ ನಮ್ ಜನಗಳು ಈಗಲೇ ಇಲ್ದಲೆ ಅಲ್ಲಲ್ಲೇ ಎಸಿತಾರೆ ಅಂತ ಮಾಡಿದ್ದಾರೆ.
ಅದೇ ಗೊತ್ತಾಯ್ತು, ಅದು ಕರೆಕ್ಟ್ ಆಗಿ ಹೆಂಗ್ ಡಿಸ್ಪೋಸ್ ಮಾಡ್ಬೇಕು ಅಂತ.
ಅದಕ್ಕೆ ಅವ್ರಿಗೆ ಎಜುಕೇಶನ್ ಕೊಟ್ಟು ಅದ್ರ ಬಗ್ಗೆ ಅದನ್ನ ವ್ಯವಸ್ಥೆ ಮಾಡಿಕೊಟ್ರೆ ಹೆಲ್ಪ್ ಆಗುತ್ತೆ. ಯಾಕೆ ಆಮೇಲೆ ಸಪ್ರೇಟ್ ಇರಲಿ ಟಾಯ್ಲೆಟ್ ರೂಮ್ಸ್, ಅವ್ರ ಮುಂದೆ ಪಾಸ್ ಆಗಬಾರ್ದು. ಈಗ ನಾವು ಅದ್ರ ಆಫೀಸ್ ಮುಂದೆ ನಮ್ಗೆ ಸರ್ಗೆ ಇರಿಟೇಟ್ ಆಗಿರಬಹುದು. ನಾವು ಹೋದಾಗ ನಮಗೆ ಇಬ್ರು ಇದ್ದೀವಿ, ಒಂದೊಂದು ಸೆಕ್ಷನ್ ಅಲ್ಲಿ 5 ಜನ ಇರ್ತಾರೆ.
15 ಜನ ಹೋದ್ರು ಅಲ್ಲಿ ಬಹಳ ಇರಿಟೇಷನ್ ಆಗುತ್ತೆ.
ಅವರು ಎಲ್ಲ
ಹುಷಾರಾಗೆ ಒಬ್ರು ಬಂದ್ರೆ ನೋಡ್ಕೊಂಡು ಬಾಗಿಲು ತೆಗೆದು ನೋಡ್ಕೊಂಡು ಆಮೇಲೆ ಹೋಗಿ, ಆಮೇಲೆ ವಾಪಸ್ ಬನ್ನಿ. ಒಟ್ಟಿಗೆ 200-300 ಜನ ನೀವು ಕೆಲಸ ಮಾಡ್ಬೇಕಾದ್ರೆ ಒಂದೊಂದ್ಸಲ ಅಥವಾ ಯಾರು ಬರ್ರೆ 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 ಹೋಗೋಣ ಟಾಯ್ಲೆಟ್ಗೆ ಅಂತ ಕರ್ಕೊಂಡು ಹೋಗಲ್ಲ. It's a nature call, you should respect it. ಗೌರವ ಕೊಡ್ಬೇಕು ಅದನ್ನ.
ಆಮೇಲೆ ಮೇಡಮ್, ಯಾಕೆಂದ್ರೆ ನಮ್ಗೆ ಯಾವುದೇ ತರದ್ದು ಆರ್ಟಿಕಲ್ಸ್ ಬಗ್ಗೆ ಏನಾದ್ರೂ ಗೊತ್ತಿಲ್ಲ. ನಮ್ಗೆ ಸಬಲೀಕರಣ ಕ್ಲಾಸಸ್ನ ಜಾಸ್ತಿ.
ಮಾಡಿದ್ರೆ ನಮ್ಗೆ ಏನ್ ಸಿಗುತ್ತೆ ಅನ್ನೋದು ಗೊತ್ತಾಗುತ್ತೆ. ನಮಗೆ ಎಜುಕೇಶನ್ ಇಲ್ಲ. ಇಲ್ಲಿ ಎಲ್ಲರೂ ಮೇಡಮ್ ಯಾವಾಗಲೇ ಸೆಕೆಂಡ್ ಮ್ಯಾರೇಜ್ ಹೇಳಿದ್ರೆ ಎಲ್ಲರೂ ನಾಲ್ಕು ಮದ್ವೆ 4 ತಿಂಗಳಾಗಿರುತ್ತೆ, 8 ತಿಂಗಳಾಗಿರುತ್ತೆ, ಗಂಡ ಸತ್ತಿರ್ತಾನೆ. ಒಂದ್ ನಾಯಿಗೆ ಎಷ್ಟು ಸರಿ ನಾಯಿ ಮರಿ ಹಾಕ್ತಿರುತ್ತೆ, ಬೆಕ್ಕಾಗ್ತಿರುತ್ತೆ. ಅವಳಿಗೆ ಒಂದು ಮಗು ಮಾಡ್ಕೋಬೇಕು ಅನ್ನೋ ಹಕ್ಕು ಕಿತ್ಕೊಂಡಂಗಾಗಲ್ವ ಮೇಡಮ್? ಹೌದ್ ತಾನೆ?
ಅದು ಪಾಲಿಸಿ ಮೇಕಿಂಗ್ ಸ್ಟೇಟ್ದು, ಅದು ಅವ್ರದ್ದಲ್ಲ.
ಹೋಗ್ಲಿ,
ನಾನು ಅದನ್ನ ಸರ್ಕಾರಕ್ಕೆ ಬರಿತೀನಿ. ಇದು ನನಗೆ ಗೊತ್ತಿರಲಿಲ್ಲ, ಬಟ್ ಡೆಫಿನೆಟ್ಲಿ.
ಅಂದ್ರೆ ಇದು ಹಿಂದೆ ಇದ್ದಲೇ ಇರೋದ್ರಿಂದ ಮಾಡ್ಬೇಕು ಅನ್ನೋದು ಯಾರು
ಅಲ್ಲ, ಖಂಡಿತವಾಗ್ಲು ಖಂಡಿತವಾಗ್ಲು ನಾನು ಬರ್ತೀನಿ. ಅದು ಬಿಡಿ. ಅದು ಬಿಟ್ಟು ನಿಮ್ಗೆ ಇಲ್ಲಿ ಕುಡಿಯೋ ನೀರು ಇದೆಯಾ ಇಲ್ವಾ? ಕುಡಿಯೋ ನೀರು ಇದೆಯಾ ಇಲ್ವಾ? ನೀವು ಏನ್ ಗೊತ್ತಾ ನಿಮ್ದು ಪ್ರಾಬ್ಲಮ್? ಯಾರು ಎದ್ಬಿಟ್ಟು ಮಾತಾಡ್ಲಿಕ್ಕೂ ಪ್ರಾಬ್ಲಮ್, ಗುಸು ಮಾತಾಡ್ಲಿ
ಇವಾಗ ತುಂಬಾ ಜನ ಆಗಿರೋದ್ರಿಂದ ಗರ್ಲ್ಸ್ ನಮಗೆ ಸೆಪರೇಟ್ ಕ್ಯಾಂಟೀನ್ ಹೊರಗಡೆ ಸೆಕ್ಷನ್ ಅಲ್ಲೇ ಮಾಡ್ತೀವಿ. ಇದೇ ಕ್ಯಾಂಟೀನ್ ವ್ಯವಸ್ಥೆ ಇದೆ. ಅಂದ್ರೆ ಅಲ್ಲಿ ಒಂದು ಇವಾಗ ತುಂಬಾ ಜನ ಆಗಿರೋದ್ರಿಂದ ಸೆಪರೇಟ್ ಆಗಿ ಕ್ಯಾಂಟೀನ್ ಬೇಕು, ವಿಶ್ರಾಂತಿ ಗೃಹ ಬೇಕಾಗುತ್ತೆ ಕೆಲವೊಂದ್ಸರಿ.
ನಿಮ್ಗೆ
ಮೇಡಮ್, ಒಂದ್ಸರಿ ಬಂದು ವಿಸಿಟ್ ಮಾಡಿ.
ಟಾಯ್ಲೆಟ್ ಹೆಂಗೋ ರೆಸ್ಟ್ ಮಾಡ್ತಾರೆ. ಈಗ ಒಂದು ರೆಸ್ಟ್ ರೂಮ್ ಮಾಡಿ, ಅದ್ರಲ್ಲಿ ಏನಿದೆ? ಏನು ಯಾರಿಗೋ ಹೊಟ್ಟೆ ನೋವಿರುತ್ತೆ, they can just go take rest. Shut.
ಏನಂದ್ರೆ ಆರೋಗ್ಯ ತಪಾಸಣೆ ಮಾಡ್ಬೇಕಂತ ಹೇಳಿದ್ರೆ ನಮ್ಮಲ್ಲಿ ಸ್ತ್ರೀ ರೋಗ ತಜ್ಞರೇ ಇಲ್ಲ ಮೇಡಮ್. ಅದು ಬರ್ತಾರೆ ಮೇಡಮ್, 4 ಜನ ಇರ್ತಾರ, ಅವ್ರ ಹತ್ರ ಟ್ರೀಟ್ಮೆಂಟ್ ಮಾಡ್ಕೊಂಡಿರ್ತೀವಿ, ಅವ್ರು ಹೋಗ್ತಾರ, ಮತ್ತೆ ಇನ್ನೊಬ್ರು ಬರ್ತಾರ, ಮತ್ತೆ ಸ್ಟಾರ್ಟ್, ಮತ್ತೆ ಸ್ಟಾರ್ಟಿಂಗ್ ಇಂದ ಟ್ರೀಟ್ಮೆಂಟ್ ಸ್ಟಾರ್ಟ್ ಆಗುತ್ತೆ. ನಮ್ಗೆ ಪ್ರಾಬ್ಲಮ್ ಮೇಡಮ್ ಅದು. ಇಲ್ಲಿಂದ ರೆಫರ್ ಕಳಿಸ್ತಾರ, ಅವ್ರ ಹೆಲ್ತ್ ಹೇಗಿರುತ್ತೆ ಗೊತ್ತಿಲ್ಲ, ಹೋಗೋದಾದ್ರೆ ಕಂಡೀಷನ್ ಹೇಗಿರುತ್ತೆ ಗೊತ್ತಿಲ್ಲ.
ದಯವಿಟ್ಟು ಸಮಸ್ಯೆಗಳಿದ್ರೆ ಮಾತಾಡಿ.
ಮಾತಾಡ್ತೆ
ಮೇಡಮ್, ಈಗಾಗಲೇ
ಸರಿನಾ?
ನೀವು DC phone ತಗೊಳ್ಳಿ ಅಂದ್ರಲ್ಲಮ್ಮ.
ಆಯ್ತು ಆಯ್ತು ಸರ್, ಮೈಕ್ ಕೊಡಿ ಮೇಡಮ್.
ಎಲ್ಲಿದ್ದಾರೆ ಲೇಬರ್?
ಆಯ್ತಣ್ಣ.
ಎಲ್ಲಿದ್ದಾರೆ ಇವರು ಲೇಬರ್?
Rtv Kannada, ಚಿನ್ನದ ನಾಡಿನ ಕನ್ನಡಿಗರ ಧ್ವನಿ. ನಮ್ಮ ಚಾನಲ್ ವೀಕ್ಷಿಸಿದ ನಂತರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ರಾಯಚೂರು ಜಿಲ್ಲೆಯ ಪ್ರತಿನಿಧಿ ಶ್ರೀನಿವಾಸ್ ಮಧುಶ್ರೀ, ಹಟ್ಟಿ ಚಿನ್ನದ ಗಣಿ. ಧನ್ಯವಾದಗಳು.